ಬೀದಿ ವ್ಯಾಪಾರಿಗಳ ಪ್ರತಿಭಟನೆ. ಜಯನಗರದ 4ನೇ ಬ್ಲಾಕ್ ನಲ್ಲಿ ಬೀದಿ ವ್ಯಾಪಾರಿಗಳು ಬಿಬಿಎಂಪಿ ವಿರುದ್ಧ ಹೋರಾಟ ನಡೆಸಿದರು.
ಮಾಡಿದ್ರೆ ಹೆಂಗೆ? ನಮಗೂ ಬಡವ್ರಿಗೂ ಒಂದು ಹಕ್ಕಿದೆ, ಬಡವ್ರಿಗೂ ಒಂದು ಘನತೆ ಇದೆ, ಬಡವ್ರಿಗೂ ಒಂದು ಮರ್ಯಾದೆ ಇದೆ. ಬಡವರನ್ನ ಮಾತ್ರಕ್ಕೆ ಇಷ್ಟ ಬಂದಂಗ ಅವ್ರು ಆಡ್ಕೊಳಕ್ ಆಗೋದಿಲ್ಲ. ದೊಡ್ಡ ದೊಡ್ಡವ್ರಿಗೆ ಆತರ ಮಾಡ್ತಾರ ಅವರು? ದೊಡ್ಡ ದೊಡ್ಡವ್ರಿಗೆ ಆತರ ಮಾಡಲ್ಲ. ಬಡವರು ಅಂದ್ರೆ ಹೆಂಗ್ ಬೇಕಿದ್ರು ಮಾಡ್ಕೋಬಹುದು ಅಂತ. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಅಂತ ಗೊತ್ತಿದ್ದು ನಿನ್ನೆ ಹಂಗೆ ಹೇಳಿದ್ದಾರೆ. ಹಿಂದೆ ಒಂದ್ ಹೇಳೋದು, ಮುಂದೆ ಒಂದ್ ಹೇಳೋದು. ನಾಗರಾಜ್ ಸರ್ ಇರ್ಬೇಕಾದ್ರೆ 18ನೇ ತಾರೀಕು ಮೀಟಿಂಗ್ ಅಂತಾರೆ, ಅವ್ರು ಹೋದ್ಮೇಲೆ ಮೀಟಿಂಗೇ ಇಲ್ಲ ಅಂತಾರೆ. ಮೀಟಿಂಗ್ ನೋಟಿಸ್ ಕಳಿಸ್ತೀನಿ ಅಂತ ಹೇಳ್ತಾರೆ. ಇವತ್ತು ಎರಡನೇ ಶನಿವಾರ, ಮೀಟಿಂಗ್ ನೋಟಿಸು ಇಲ್ಲ, ಯಾವುದೂ ಇಲ್ಲ. ನಾವು ಒಟ್ಟಾರೆ ಜಯನಗರದಲ್ಲಿ, ಬೆಂಗಳೂರಲ್ಲಿ ಶ್ರೀಮಂತರು ಮಾತ್ರ ಅಲ್ಲ, ಬಡವ್ರಿಗೂ ಬದುಕೋ ಹಕ್ಕಿದೆ. ಅಲ್ಲಿ ಫುಲ್ ರೋಡ್ ಎರಡು ಕಡೆ ಪಾರ್ಕಿಂಗ್ ಇದೆ. ನಮ್ಗೆ ವ್ಯಾಪಾರಕ್ಕೆ ಜಾಗ ಬೇಡವಾ? ಶ್ರೀಮಂತರು 50 ಪೈಸಾ ಕಟ್ಟು ಕಾರ್ ಪಾರ್ಕಿಂಗ್ ಮಾಡ್ತಾರೆ. ಬಡವರು ಹೊಟ್ಟೆ ಪಾಡಿಗೆ ಇದ್ ಮಾಡ್ಕೊಳ್ಳೋದು ಬೇಡವಾ? ಜಾಗ ಇದ್ ಮಾಡ್ಕೊಳ್ಳೋದು ಬೇಡವಾ? ಎಲ್ಲ ಕಡೆ ಬರೀ ಪಾರ್ಕಿಂಗ್ ಇದ್ರೆ ಏನಕ್ಕೆ? ಅಲ್ಲಿ ಮಲ್ಟಿ ಸ್ಟೋರಿ ಪಾರ್ಕಿಂಗ್ ಇದೆ ಬಸ್ ಸ್ಟ್ಯಾಂಡ್ ಮೇಲೆ, ಅಲ್ಲೂ ಮಾಡ್ಕೊಳ್ಳಿ, ಬೇರೆ ಎಲ್ಲಾದ್ರೂ ಮಾಡ್ಕೊಳ್ಳಿ. ಅಥವಾ ಅವ್ರ ಬಸ್ಸಲ್ಲಿ ಬರ್ಲಿ, ಆಟೋಲ್ಲಿ ಬರ್ಲಿ, ನಾವೇನ್ ಬೇಡ ಅಂತ ಹೇಳ್ತೀವ? ಪಾರ್ಕಿಂಗು ಇರ್ಲಿ, ಆದ್ರೆ ನಮಗೂ ಜಾಗ ಬೇಕಾಗುತ್ತೆ. ಅದನ್ನ ಅವರು ಬಿಬಿಎಂಪಿ ಅವರು ಅರ್ಥ ಮಾಡ್ಕೋಬೇಕು. ಮತ್ತೆ ನಾವೆಲ್ಲ ಎಲ್ಲಿ ವ್ಯಾಪಾರ ಮಾಡ್ತಿದೀವೋ, 30-40 ವರ್ಷದಿಂದ ನಾಗರಾಜ್ ಸರ್ ಇದಾರೆ, ಅವ್ರಿಗೆಲ್ಲ ನಿಮ್ಗೂ ಹಾಗೆಲ್ಲ ಕೂರ್ಸಿದ್ದಾರೆ. ನಮ್ಗೆ ಇದೇ ರೋಡ್ಗಳೆಲ್ಲ ಜಾಗ ಬೇಕು. ಅವ್ರು ಬೇರೆ ಕಡೆ ಅಂತ ಹೇಳಿದ್ರೆ ಆಗೋದಿಲ್ಲ. ಅದು ನಾವು ಮನ್ಸಲ್ಲಿ ಇಟ್ಕೋಬೇಕು. 9th main, 10th main, 27 cross, 27th A cross, 9th A main, ಆ ಕಾಂಪ್ಲೆಕ್ಸ್ ಸುತ್ತಲೂ ಆ ಜಾಗಗಳೇ ಬೇಕು. ಯಾಕಂದ್ರೆ ಅಲ್ಲೇ ಜನ ಇರೋದು. ಜನ ಇರೋ ಕಡೆ ವ್ಯಾಪಾರ ಇರುತ್ತೆ, ಜನ ಇಲ್ಲದಿರೋ ಕಡೆ ವ್ಯಾಪಾರ ಇರುತ್ತಾ? ನಮ್ಗೆ ಹೋಗಿ ತೆಗೆದ್ಬಿಟ್ಟು ಆ ಪಾರ್ಕ್ ಅಲ್ಲಿ ಹಾಕಿದ್ರೆ ಮೆಟ್ರೋ ಸ್ಟೇಷನ್ ಹತ್ರ ಅಲ್ಲಿ ಏನ್ ಜನ ಇರ್ತಾರ? ಇಲ್ಲಿ ಜನ ಇರ್ತಾರೆ, ಬರ್ತಾರೆ. ಮತ್ತೆ ನಮ್ಮಿಂದ ಅಂಗಡಿಯವ್ರಿಗೂ ಒಳ್ಳೆ ವ್ಯಾಪಾರ ಆಗುತ್ತೆ. ನಾವಿದ್ರೆ ಅಲ್ಲಿ ಕಾಂಪ್ಲೆಕ್ಸ್ ಅಲ್ಲಿ ಒಳ್ಳೆ ವ್ಯಾಪಾರ. ಈಗ ನೋಡಿ, ನಿಮ್ ನೆಕ್ಸ್ಟ್ ಆಗಿಂದ.